ನಮಸ್ಕಾರ ಸ್ನೇಹಿತರೆ, G N K G K ಸ್ಟಡಿಗೆ ಸ್ವಾಗತ. ಇಂದು ನಾವು ಪರಿಸರ ಅಧ್ಯಯನ ಕುರಿತು ಬಹುಮುಖ್ಯ ಪ್ರಶ್ನೋತ್ತರಗಳನ್ನು ನೋಡೋಣ. ಯಾರೆಲ್ಲ ಹೊಸಬರು ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ, ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಬೆಲ್ ಐಕಾನ್ ಅನ್ನು ಆನ್ ಮಾಡಿಕೊಳ್ಳಿ. ಪ್ರತಿದಿನ ನಮ್ಮ ಚಾನಲ್ನಲ್ಲಿ ವಿವಿಧ ರೀತಿಯ ಪರೀಕ್ಷೆಯ ವಿಡಿಯೋಗಳು, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾದ ಟಾಪ್ ಕ್ವೆಶನ್ ಆ್ಯಂಡ್ ಆನ್ಸರ್ ನಿಮಗೆ ಲಭ್ಯ.
ಮೊದಲನೆಯ ಪ್ರಶ್ನೆ, ಸಸ್ಯಗಳು ಆಹಾರ ತಯಾರಿಸುವ ಪ್ರಕ್ರಿಯೆಯನ್ನು ಏನು ಹೇಳುತ್ತಾರೆ? ಉಸಿರಾಟ, ಪ್ರಕಾಶ ಸಂಶ್ಲೇಷಣ, ಜೀರ್ಣಕ್ರಿಯೆ, ಅವಶೋಷಣ. ಸರಿಯಾದ ಉತ್ತರ ಬಿ ಪ್ರಕಾಶ ಸಂಶ್ಲೇಷಣ.
ನೀರಿನ ಆವಿಯಾದಾಗ ಅದು ಏನೆಂದು ಕರೆಯಲಾಗುತ್ತದೆ? ಸಂಕುಚನ, ಆವಿಭವನ, ಘನೀಕರಣ, ವರ್ಷಣ.
ಸರಿಯಾದ ಉತ್ತರ ಬಿ ಆವಿಭವನ.
ಪಾನೀಯ ಜೀವನ ಎನ್ನುವುದು ಯಾರಿಗೆ ಅನ್ವಯಿಸುತ್ತದೆ? ಎ ಮನುಷ್ಯ, ಬಿ ಮೀನು, ಸಿ ಹಾವು, ಡಿ ಹಕ್ಕಿ. ಸರಿಯಾದ ಉತ್ತರ ಬಿ ಮೀನು.
ಸಸ್ಯಗಳ ಬೇರುಗಳ ಮುಖ್ಯ ಕೆಲಸ ಯಾವುದು? ಎ ಹೂವು ತಯಾರು, ಬಿ ನೀರು ಮತ್ತು ಲವಣವನ್ನು ಶೋಷಣೆ, ಸಿ ಬಣ್ಣ ಬದಲಾವಣೆ, ಡಿ ಬೀಜ ತಯಾರು.
ಸರಿಯಾದ ಉತ್ತರ ಬಿ ನೀರು ಮತ್ತು ಲವಣವನ್ನು ಶೋಷಣೆ.
ಮನುಷ್ಯರ ಹೃದಯದ ಮುಖ್ಯ ಕಾರ್ಯ? ಎ ಆಹಾರ ಜೀರ್ಣ, ಬಿ ರಕ್ತ ಸಂಚರಣೆ, ಸಿ ಮೂತ್ರ ನಿರ್ಮಾಣ, ಡಿ ಉಸಿರಾಟ.
ಸರಿಯಾದ ಉತ್ತರ ಬಿ ರಕ್ತ ಸಂಚರಣೆ. ಭೂಮಿ ತಾಪಮಾನ ಹೆಚ್ಚಾಗುವಿಕೆಗೆ ಕಾರಣ? ಎ ಮಳೆ, ಬಿ ಹಸಿರು ಗ್ಯಾಸ್ಗಳು, ಸಿ ಗಾಳಿ, ಡಿ ಕಲ್ಲುಗಳು. ಸರಿಯಾದ ಉತ್ತರ ಬಿ ಹಸಿರು ಗ್ಯಾಸ್ಗಳು.
ಗಿಡದ ಯಾವ ಭಾಗದಲ್ಲಿ ಬೀಜ ಇರುತ್ತದೆ? ಎ ಬೇರು, ಬಿ ಎಲೆ, ಸಿ ಹೂವು, ಡಿ ಕಾಂಡ.
ಸರಿಯಾದ ಉತ್ತರ ಸಿ ಹೂವು.
ನೀರನ್ನು ಶುದ್ಧ ಮಾಡುವ ಅತ್ಯುತ್ತಮ ವಿಧಾನ? ಎ ಕುದಿಸುವುದು, ಬಿ ಕಲಸುವುದು, ಸಿ ಬಣ್ಣ ಹಾಕುವುದು, ಡಿ ಮಿಶ್ರಣ ಮಾಡುವುದು.
ಸರಿಯಾದ ಉತ್ತರ ಇ ಕುದಿಸುವುದು.
ಮಣ್ಣು ಹಾಳಾಗುವುದನ್ನು ಏನು ಹೇಳುತ್ತಾರೆ? ಆಪ್ಷನ್ ಎ ಮಣ್ಣು ಕುಯುಕ್ತಿ, ಆಪ್ಷನ್ ಬಿ ಮಣ್ಣು ನಿರ್ವಹಣೆ, ಆಪ್ಷನ್ ಸಿ ಮಣ್ಣು ಸಂಪದ, ಆಪ್ಷನ್ ಡಿ ಮಣ್ಣು ವಿಶ್ಲೇಷಣೆ.
ಸರಿಯಾದ ಉತ್ತರ ಎ ಮಣ್ಣು ಕುಯುಕ್ತಿ. ಸಸ್ಯಗಳು ಯಾವ ವಾಯುವನ್ನು ಒಳಗೊಳ್ಳುತ್ತವೆ? A C O two, B O two, C nitrogen, D hydrogen. ಸರಿಯಾದ ಉತ್ತರ ಎ ಸಿಒ ಟು.
ಗಿಡಗಳು ಬೆಳೆಯಲು ಅಗತ್ಯವಿರುವುದು? ಎ ಬೆಳಕು, ಬಿ ನೀರು, ಸಿ ಗಾಳಿ, ಡಿ ಮೇಲಿನ ಎಲ್ಲವೂ.
ಸರಿಯಾದ ಉತ್ತರ ಡಿ ಮೇಲಿನ ಎಲ್ಲವೂ.
ಮಳೆ ಹೇಗೆ ಉಂಟಾಗುತ್ತದೆ? ಆವಿಭವನ ಮತ್ತು ಘನೀಕರಣ, ಚಲನ, ಸಿಡಿಲು, ಭೂಕಂಪ.
ಸರಿಯಾದ ಉತ್ತರ ಎ ಆವಿಭವನ ಮತ್ತು ಘನೀಕರಣ.
ಸಸ್ಯದಿಂದ ಆಗುವ ಆಮ್ಲಜನಕ? ಎ ಬೆಳಕಿನಲ್ಲಿ ಮಾತ್ರ, ಬಿ ಕತ್ತಲಿನಲ್ಲಿ ಮಾತ್ರ, ಸಿ ಯಾವಾಗಲೂ, ಡಿ ಮಳೆಯಾಗುವಾಗ.
ಸರಿಯಾದ ಉತ್ತರ ಅ ಬೆಳಕಿನಲ್ಲಿ ಮಾತ್ರ.